ಇಡೀ ಪಂಚಾಯತ್ ರಾಜ್ ವ್ಯವಸ್ಥೆ ಹಾಳು ಮಾಡಿದವ ನಮ್ಮ ನೆಚ್ಚಿನ ಬನ್ನೂರ್ ಸಾಹೇಬ. ಭ್ರಷ್ಟರ ಕೂಟ ಬೆಳಗಾವಿ ತಾಲೂಕು ಪಂಚಾಯತಿ. ಇವನೇ ಬನ್ನೂರ್ ಸಾಹೇಬ, ದರಿದ್ರ ಅಧಿಕಾರಿ. ಭ್ರಷ್ಟ, ದರಿದ್ರ, ಅಸುರ ಪ್ರವೃತ್ತಿ ಅಧಿಕಾರಿಗಳ ನಾಯಕ, ಭ್ರಷ್ಟಾಚಾರದ ಮೇರು ಪರ್ವತ ಇವನೇ ನಮ್ಮ ಬನ್ನೂರ್ ಕುರಿ. ನಿಜವಾಗಿಯೂ ಬೆಳಗಾವಿ ತಾಲೂಕು ಪಂಚಾಯತ್ ಮಾನ್ಯ ಎ ಡಬಲ್ ಇ ಮಾಡಿರುವ ಕೆಲಸ ಅಷ್ಟಿಷ್ಟಲ್ಲ. ಇವನ ಕೆಲಸಗಳು ಏನು ಎಂದು ನಾವು ನಿಮ್ಮ ಮುಂದೆ ತೋರಿಸುತ್ತೇವೆ. ನಮ್ಮ ವ್ಯವಸ್ಥೆಯಲ್ಲಿ ಕಳ್ಳತನ ಮಾಡಬೇಕು, ಭ್ರಷ್ಟಾಚಾರ ಲೂಟಿ ಮಾಡಿ ಕೋಟ್ಯಾಂತರ ರೂಪಾಯಿ ಅಕ್ರಮ ಆಸ್ತಿ ಮಾಡಬೇಕು ಮತ್ತು ಬಾಕಿ ಉಳಿದ ಅಧಿಕಾರಿಗಳು ಮಾಡಿದ ಕಳ್ಳತನದಲ್ಲಿ ಪಾಲು ಬೇಕು ಅಂದರೆ ಕಳ್ಳರಿಗೆ ಲೀಡರ್ ಆಗಲೇಬೇಕು. ಆಮೇಲೆ ನಾವು ಪ್ರಾಮಾಣಿಕ ಅಧಿಕಾರಿಯಾಗಬೇಕು ಅಂತ ನಗುತ್ತಲೇ ಪೋಸ್ ಕೊಡುವರ ಇವತ್ತು ಬೆಳಗಾವಿ ಜಿಲ್ಲೆಯ ಪ್ರತಿಷ್ಠಿತ ತಾಲೂಕು ಪಂಚಾಯಿತಿಗೆ ಗೆಸ್ಟ್ ಇಒ ಆಗಿ ಬಂದಿರುವ ವೇಸ್ಟ್ ಇಒ ಮಿಸ್ಟರ್ ಎಇಇ ಅಂದ್ರೆ ಎ ಡಬಲ್ ಇ ಬನ್ನೂರ್ ಇವರು ಇಷ್ಟೊಂದು ಪ್ರಾಮಾಣಿಕರು ಅಂದರೆ ಒಂದು ಅಲ್ಲ, ಎರಡು ಅಲ್ಲ, ಮೂರು ಮೂರು ಬಾರಿ ಲೋಕಾಯುಕ್ತ ದಾಳಿಯಾಗಿ ಲಂಚ ಪಡೆಯುವಾಗ ಕಳ್ಳನಂತೆ ಸಿಕ್ಕು ಬಿದ್ದು ಲೋಕಾಯುಕ್ತರ ಕಡತಕ್ಕೆ ಪ್ಯಾಂಟ್ನಲ್ಲಿ ಉಚ್ಚೆ ಹೊಯ್ಕೊಂಡ, ಜೈಲಿನಲ್ಲಿ ಕಂಬಿ ಎಣಿಸಿ ಮುದ್ದೆ ತಿಂದವರು ಇವರು. ಹೌದು, ಇವತ್ತು ಅತ್ಯಂತ ಪ್ರಾಮಾಣಿಕ ನಿಷ್ಠಾವಂತ ಸರ್ಕಾರಿ ಸೇವಕರು ಅಂತೆ ಇಒ ಕುರ್ಚಿ ಮೇಲೆ ಕುಳಿತು ಅಂಧ ದರ್ಬಾರ್ ನಡೆಸುತ್ತಿರುವ ಬನ್ನೂರ್ ಇಒ ಆಗಿರುವುದು ಇದು ನಮ್ಮ ಪಾಲಿನ ಭಾಗ್ಯವೋ ನಮ್ಮ ದೌರ್ಬಲ್ಯವೋ ದೇವರೇ ಬಲ್ಲ. ಭ್ರಷ್ಟಾಚಾರದ ಕೂಪದಲ್ಲಿ ಮುಳುಗಿ ಹೋಗಿರುವ ತಾಲೂಕಿನ ಭ್ರಷ್ಟ ಅಧಿಕಾರಿಗಳೇ, ಸ್ವಲ್ಪ ಜನರ ಸಂಕಷ್ಟಗಳಿಗೆ ಸರಿಯಾಗಿ ಸ್ಪಂದಿಸಿ ಹಾಗೂ ಸಹಕರಿಸಿ. ಜನರ ಹಾಗೂ ರೈತರ ಕಷ್ಟದ ಬದುಕಿನ ಕೂಗು ನಿಮ್ಮ ಸತ್ತ ಕಿವಿಗಳಿಗೆ ಕೇಳಿಸುವುದಿಲ್ಲವೇ? ಜನಸಾಮಾನ್ಯರ ಹಾಗೂ ರೈತರ ರಕ್ತ ಹೀರುತ್ತಿರುವ ಅಧಿಕಾರಿಗಳೇ, ನೀವು ಸತ್ತಾಗ ಒಂದು ಇರುವೆ ಕೂಡ ನಿಮ್ಮ ರಕ್ತ ಮುಟ್ಟಲು ನೆನಪಿರಲಿ. ಬಡತನ ಬಹುದೊಡ್ಡ ಶಾಪ. ಬಡತನದಲ್ಲೂ ಬದುಕಬೇಕೆಂಬ ಛಲವೊಂದು ಬೇಕೇ ಬೇಕು. ಕಷ್ಟಪಟ್ಟು ದುಡಿದು ತಿನ್ನುವವರಿಗೆ ಎಂದಿಗೂ ಅನ್ಯಾಯ ಮಾಡಬೇಡಿ. ಅದೊಂದು ದೊಡ್ಡ ಶಾಪ, ನಿಮಗೆ ತಟ್ಟದೆ ಬಿಡುವುದಿಲ್ಲ. ಲಂಚ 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 ಬರೀ ಇ ಡಬಲ್ ಇ ಬನ್ನೂರು ಒಬ್ಬರೇ ಲಂಚದ ಹಣ ತಿನ್ನುತ್ತಿಲ್ಲ, ಅದರಲ್ಲಿ ಹಿರಿಯ ಅಧಿಕಾರಿಗಳ ಪಾಲು ಕೂಡ ಇದೆ. ಸರ್ಕಾರಿ ಅಧಿಕಾರಿಗಳಲ್ಲಿ ತಾವು ಲಂಚ ಲೂಟಿ ಮಾಡಿದರು ಹಣ ತಿಂದು ಇತರರಿಗೆ ತಿನ್ನಿಸುವ ಸರ್ಕಾರಿ ಕಳ್ಳರು, ಭ್ರಷ್ಟಾಚಾರಿ ಖದೀಮರೇ ಹೆಚ್ಚು ಆಗಿದ್ದಾರೆ. ಬೆಳಗಾವಿ ತಾಲೂಕಿನ ಎಲ್ಲ ಇಲಾಖೆಗಳಲ್ಲಿರುವ ಭ್ರಷ್ಟ ಮತ್ತು ಲಂಚ ತಿನ್ನುವ ಅಧಿಕಾರಿಗಳೇ ಹಾಗೂ ಭೂಗಳ್ಳರೇ, ಲೂಟಿಕೋರರೇ, ಇನ್ನು ಮುಂದೆ ಎಚ್ಚರಿಕೆಯಿಂದ ಕಾರ್ಯನಿರ್ವಹಿಸಿ. ನನ್ನ ಪೆನ್ನು ಜೇಬಲ್ಲಿ ಸೈಲೆಂಟ್, ಬರೆಯಲು ಆರಂಭಿಸಿದರೆ ವೈಲೆಂಟ್, ಎಚ್ಚರಿಕೆ.